ಹೇಳೋರಿಲ್ಲ ಕೇಳೋರಿಲ್ಲ ನನ್ನೋರೆಂಬ ಪ್ರೀತಿ ಇಲ್ಲ, ಬಂಧು ಇಲ್ಲ ಬಳಗ ಇಲ್ಲ ಹಣದ ಮುಂದೆ, ನೀತಿ ರೀತಿ ಒಂದು ಇಲ್ಲ ಹಣದ ಮುಂದೆ. ಹೇಳೋರಿಲ್ಲ ಕೇಳೋರಿಲ್ಲ ನನ್ನೋರೆಂಬ ಪ್ರೀತಿ ಇಲ್ಲ, ಬಂಧು ಇಲ್ಲ ಬಳಗ ಇಲ್ಲ ಹಣದ ಮುಂದೆ, ನೀತಿ ರೀತಿ ಒಂದು ಇಲ್ಲ ಹಣದ ಮುಂದೆ. ಸತ್ತಿದೆ ಸತ್ಯ ಕದನವೇ ನಿತ್ಯ, ಸತ್ತಿದೆ ಸತ್ಯ ಕದನವೇ ನಿತ್ಯ.
ನಮಸ್ಕಾರ ವೀಕ್ಷಕರೇ, ಹಿರಿಯೂರು ತಿಮ್ಮಯ್ಯನವರ ಕಾಡಿನ ಬೇಟೆ ಭಾಗ 3 ಇದರ ಪ್ರಮೋ ಇದು. ನಾಳೆ ಇದರ ಸಂಪೂರ್ಣ ಎಪಿಸೋಡ್ ನಿಮ್ಮ ಮುಂದೆ ಬರ್ತದೆ. ಸಸಿಗಳು ಎಕ್ಕಡ ಪೋಯ ತೆರೆಯದು ಪೋಯ. ಇಲ್ಲಿ ಮಾರುತಿ ಪ್ರಸಾದ್ ಅವರು ಒಂದ್ಸತಿ ಆ ಬಿಲ್ಗಳು ನಂದಲ್ಲ ಅಂತ ದೂರು ಕೊಡ್ತಾರಂತೆ, ಮತ್ತೆ ವಾಪಸ್ ತಗೋತಾರಂತೆ. ಹಾಗೆ ಅವರ ಬಗ್ಗೆ ಕೆಲವೊಂದು ಕಡೆ ಒಂದಿಷ್ಟು ಧ್ವನಿ ಕೇಳಿಬಂತು. ಪುಣ್ಯಾತ್ಮ ಫೋನ್ ಎತ್ತಲ್ಲ ಅಂತಂದ್ರೆ ಫೋನು ತುಂಬ ಹೆವಿ ಇರ್ತದೆ. ಯಾಕೆ ಎತ್ತಲ್ಲ ಅಂತ ಕೂಡ ಗರುಡನ ಬಳಿ ಮಾಹಿತಿ ಇದೆ. ಈಗ ನಮಿತಾ ಅವರು ಹಾಗೆ ಈ ವರದಿಗಳು ತನಿಖೆ ಆದ್ಮೇಲೆ ವರದಿಗಳು ಸಿಗ್ತಾ ಇಲ್ಲ ಅಂತಂದ್ರೆ ಒಂದು ದುರಂತ. ಇದರ ಒಂದು ಪ್ರಮೋವನ್ನ ನಿಮಗೆ ಇವತ್ತು ತೋರಿಸ್ತಾ ಇದ್ದೀವಿ. ನಾಳೆ ಸಂಪೂರ್ಣ ಎಪಿಸೋಡ್ ವಿತ್ ದಾಖಲೆ ನೋಡಿ.
ನಮಸ್ಕಾರ ವೀಕ್ಷಕರೇ, ಅರಣ್ಯ ಇಲಾಖೆಯಲ್ಲಿ ನಾವು ತಿನ್ನೋರಲ್ಲ, ಆದರೂ OMBUDSMAN ಹಿಂಗೆ ಯಾಕೆ ಮಾಡ್ತು ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ನನ್ನ ಕಡೆ ಕೆಲವೊಂದು ದಾಖಲೆ ಇದ್ದಾವೆ, ನಿಮಗೆ ಕೂಡ ಸ್ಕ್ರೀನ್ ಮೇಲೆ ತೋರಿಸ್ತೇನೆ. ನಮಿತಾ ಅಂತ ಹೇಳಿ ವಲಯ ಅರಣ್ಯಾಧಿಕಾರಿ, ಹಾಗೆ ಮಾರುತಿ ಪ್ರಸಾದ್ ಅಂತ ಹೇಳಿ ಉಪ ವಲಯ ಅರಣ್ಯಾಧಿಕಾರಿ, ಡೆಪ್ಟಿ RFO ಅವರು, ಇವರು RFO ಅವರು. ಇಲ್ಲಿ ಅವರಿಗೆ ಒಂದು ಆದೇಶ ಬಂದಿದೆ, ನೀವು ಹಿರಿಯೂರು ತಾಲೂಕಿನ, ಯಾಕಂದ್ರೆ ಇವರು ಹಿರಿಯೂರಿನಲ್ಲೇ ಕೆಲಸ ಮಾಡ್ತಾರೆ. ಈಗ ಮಾರುತಿ ಪ್ರಸಾದ್ ಅವರು ಮೊಳಕಾಲ್ಮೂರಿಗೆ ಹೋಗಿದ್ದಾರೆ, ಒಂಚೂರು ಮೊಳಕಾಲು ಯಾಕೋ ಅಲ್ಲಾಡ್ತಿದೆ ಅಂತ ಹೇಳಿ ನಮಿತಾ ಅವರು ತುಮಕೂರಿಗೆ ಟ್ರಾನ್ಸ್ಫರ್ ಆಗಿದ್ದಾರೆ. ಇಲ್ಲಿ ರಾಜಣ್ಣನ ಗೋಳಾಡಿಸಿ ಏನೋ ಮಾಡಿಕೊಂಡು ಒಂದು ಶಿಫಾರಸು ಪತ್ರದ ಮೇರೆಗೆ ತುಮಕೂರಿಗೆ ಹೋಗಿದ್ದಾರೆ. ನಾವು ರಾಜಣ್ಣ ಅವ್ರಿಗೆ ಕೇಳ್ತೇವೆ, ನೀವು ಈ ಎಪಿಸೋಡನ್ನ ನೋಡಿ, ಯಾಕಂದ್ರೆ ನೀವು ಶಿಫಾರಸು ಕೊಡುವಾಗ ಯಾರಿಗೆ ಕೊಡ್ತಾ ಇದ್ದೀರಿ ಅಂತ ಹೇಳಿ ನೀವು ನೋಡೋದೇ ಇಲ್ಲ. PAಗಳಿಗೆ ಹೇಗೆ PP ಊದಿ ಹೋಗ್ಬಿಡ್ತೀರಿ ನೀವು. ಆ PAಗಳು ಏನ್ ಮಾಡ್ತಾರೋ ನಿಮಗೆ ಗೊತ್ತಾಗಲ್ಲ. ಮೂಲವನ್ನ ನೀವು ಅರಿಯಬೇಕು ಶಾಸಕರೇ. ನಾನು ಹೇಳೋದು, ನೀವು ಸಚಿವರು ಕೊಡುವಾಗ ನಿಮ್ದು ಏನಾದ್ರೂ ಇದೆಯಾ? ಇಲ್ಲ. ನಮಗೇನಾದ್ರೂ ಇದೆಯಾ ಅಂತ ಕೇಳ್ತೀರಾ ಹೆಂಗೆ? ಯಾಕಂದ್ರೆ ಇಲ್ಲಿ ನಡೀತಾ ಇರೋದೇ ಹಂಗೆ. ವೀಕ್ಷಕರೇ, ಹಿರಿಯೂರು ತಾಲೂಕಿನ ವಿವಿಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಭರಮಗಿರಿ ಗ್ರಾಮದ ಬೋಗಸ್ ರಿಜಿಸ್ಟರ್ ಸರ್ವೆ ನಂಬರ್ಗಳಲ್ಲಿ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಡಿಯಲ್ಲಿ ಕಾಮಗಾರಿಗಳ ಬಿಲ್ಲನ್ನು ಅಕ್ರಮವಾಗಿ ಪಡೆದಿರುವುದು ಸಾಬೀತಾಗಿದೆ ಅಂತ ಹೇಳಿ OMBUDSMAN ಹೇಳ್ತದೆ. ಒಂದು ಪತ್ರವನ್ನ ಬರೀತಾರೆ. ಹೀಗಾಗಿ ₹2,05,485 ಈ ಮೂವರಿಂದ ನೀವು ರಿಕವರಿ ಮಾಡ್ಕೋಬೇಕು 7 ದಿನಗಳ ಒಳಗಾಗಿ ಅಂತ ಹೇಳಿ ಒಂದು ಪತ್ರ ಬರೀತದೆ. ನಿಮಗೆ ಹೇಳ್ತೇನೆ, ಅದು 7 ದಿನಗಳ ಒಳಗಾಗಿ ಪತ್ರ ಬರಿಬೇಕು ಅಂದ್ರೆ ಅದು ಕ್ರಮ ಏನ್ ತಗೊಂಡಿರಿ ಅಂತ ಹೇಳಿ ವಾಪಸ್ ನಮಗೆ ತಿಳಿಸಿ ಅಂತ ಬರೀತಾರೆ. ನಮಿತಾ ವಲಯ ಅರಣ್ಯಾಧಿಕಾರಿಗಳು ಅವರು ಸೋಷಿಯಲ್ ಫಾರೆಸ್ಟ್ ನಲ್ಲಿ ಇದ್ದಾಗ ₹1,02,742 ಸರ್ಕಾರಕ್ಕೆ ತುಂಬಬೇಕು, ನುಂಗಿದ್ದನ್ನ ವಾಂತಿ ಮಾಡಬೇಕು. ಹಾಗೆ ಮಾರುತಿ ಪ್ರಸಾದ್ ಅಂತ ಹೇಳಿ ಇವರು ಡೆಪ್ಟಿ RF ಅವರು ₹61,646 ನುಂಗಿಬಿಟ್ಟಿದ್ದಾರೆ, ಉಗುಳ್ಬೇಕು. ಆಂಜನೇಯ ಅಂತ ಹೇಳಿ ಗಣಕಯಂತ್ರ ಕಂಪ್ಯೂಟರ್ ಆಪರೇಟರ್ ಅವರು ಕೂಡ ₹41,097 ತಿಂದಿದ್ದಾರೆ. ಕಂಪ್ಯೂಟರ್ ಅಲ್ಲ, ಚಿಪ್ ಅಲ್ಲ, ಇದು ಸಾಫ್ಟ್ವೇರ್ ಅನ್ನ ಸಾಫ್ಟ್ ಆಗಿ ಹೊಡೆದು ಬಿಟ್ಟಿದ್ದಾರೆ. ಯಾಕಂದ್ರೆ ಇಲ್ಲಿ ಕಾಮಗಾರಿಗಳ ಡೂಪ್ಲಿಕೇಶನ್ ಮಾಡಬೇಕಾಗಿದ್ದು ಅವರು ಅಂತಾನೆ ಹೇಳ್ಬೋದು. ಇದು ನಾವು ಹೇಳಿದ್ದಲ್ಲ. ಕಡೆಗೆ ಜೋಗಯ್ಯ ಅಂತ ಹೇಳಿ ಈಗ ಸೋಸಲೆ ಜೋಗಯ್ಯ ಅವರು, ಸೋಮಶೇಖರ್ ಅವರು 10/7/2024ಕ್ಕೆ ಇಲ್ಲಿ ಸಂಜೆ 6:40ಕ್ಕೆ ಡಿಜಿಟಲ್ ಸಹಿ ಮೂಲಕ ಒಂದು ಆದೇಶವನ್ನ ಅವರು ಕಳಿಸಿದ್ದಾರೆ. ಇಲ್ಲಿ ಏನಾಗಿದೆ ಅಂತಂದ್ರೆ 18/7/2024ಕ್ಕೆ ಉಪ ಸಂರಕ್ಷಣಾಧಿಕಾರಿಗಳು ಸಾಮಾಜಿಕ ಅರಣ್ಯ ವಿಭಾಗದವರು ಇಲ್ಲಿ ಉಪ ಸಂರಕ್ಷಣಾಧಿಕಾರಿಗಳು ಚಿತ್ರದುರ್ಗ ವಿಭಾಗ ಚಿತ್ರದುರ್ಗಕ್ಕೆ ಒಂದು ಪತ್ರ ಬರೀತಾರೆ. ವೀಕ್ಷಕರೇ, ಮಜಾ ನೋಡಿ ಇಲ್ಲಿ. ಈಗ OMBUDSMAN ಅವರು ಈಗ ಆ ಇಲಾಖೆಯಿಂದ ಇದು ಜ್ಞಾಪನೆ ಪತ್ರ ಬರೀತದೆ ZP ಇಂದ. ZP OMBUDSMAN ಅಂತಂದ್ರೆ ಒಂದು ವರ್ಗ ಏನಾದ್ರೂ ತಿಂಗಿದ್ರೆ ಅದು ಒಂದು ಟೀಮ್ ಇರ್ತದೆ. OMBUDSMAN ಅಂದ್ರೆ ಒಂದು ಕಮಿಟಿ, ಅವ್ರಿಗೆ ಒಂದು ದೂರನ್ನ ಬಂದಾಗ ಅವ್ರು ವಿಚಾರಣೆ ಮಾಡ್ತಾರೆ, ತಿಂದಾರೋ ಇಲ್ಲೋ. ಈಗ ಒಂದ್ ರೀತಿಯಿಂದ ಅದು ಅರೆ ನ್ಯಾಯಾಲಯ ಇದ್ದಂಗೆ. ಅಲ್ಲಿ ಅವರು ತೀರ್ಪು ಕೊಡ್ತಾರೆ, ಹೌದು ಇವ್ರು ತಿಂದಿದ್ ನಿಜ ಅಂತ ಹೇಳಿ. ಅಂದ್ರೆ ಇಲ್ಲಿ ಏನಾಗಿದೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನಲ್ಲಿ ಓಂಬಡ್ಸ್ಮನ್ಗೆ ಕಿಮ್ಮತ್ತೇ ಇಲ್ಲ. ಓಂಬಡ್ಸ್ಮನ್ ಅದೇನು ಇದು ಅಲ್ಲಲ್ಲ, ಅದ್ರ ಮೇಲೆ ಏನೋ ಒಂದು ತಗೊಂಡ್ಬರ್ತೀವಿ, ಇಲ್ಲ ನಾ ಬೆಂಗಳೂರಿಗೆ ಹೋಗಿ ಸರಿ ಮಾಡ್ಕೊಂಡ್ ಬರ್ತೀವಿ ಅನ್ನೋಂಗಾಗಿದೆ. ಯಾಕಂದ್ರೆ ಧಾರವಾಡದಲ್ಲಿ ಲಾಸ್ಟ್ ಟೈಮ್ ಕೂಡ ನಿಮಗೆ ತೋರಿಸಿದ್ದೆ, ಸಾಕಷ್ಟು ರಿಕವರಿ ಆದ ಬಗ್ಗೆ ಮಾಹಿತಿ ಇನ್ನೂ ಇರಲ್ಲ. ಅಫ್ಕೋರ್ಸ್ ಅವ್ರು ರಿಟೈರ್ ಆದ್ರೂ ಕೂಡ ಆ ಕೊಡುವ ಅಮೌಂಟ್ ನಲ್ಲಿ ಕತ್ತರಿ ಬಿದ್ದೇ ಬೀಳ್ತವೆ. ಇಲ್ಲಿ ತಿಂದ ಮೇಲೆ ಹಣ ವಾಪಸ್ ಇಸ್ಕೊಳೋದು ಒಂದು ಪ್ರಕ್ರಿಯೆ, ತಿಂದ ಬಗ್ಗೆ ಏನು ಕ್ರಮ ಕೈಗೊಳ್ತೀರಿ ಅಂತ ಹೇಳಿ ಪ್ರತಿ ಬಾರಿ ಹಿರಿಯೂರು ತಿಮ್ಮಯ್ಯನವರು ಕೇಳೇ ಕೇಳ್ತಾರೆ. ಯಾಕಂದ್ರೆ ಇಲ್ಲಿ ಮಾರುತಿ ಪ್ರಸಾದ್ ಅವರು ಒಂದು ಬಾರಿ ಠಾಣೆಯಲ್ಲಿ ದೂರನ್ನ ಕೊಡ್ತಾರೆ ನಮಿತಾ ಅವ್ರ ಮೇಲೆ, ನನ್ನ ಹೆಸರಿನಲ್ಲೇ ಬೋಗಸ್ ಬಿಲ್ ಆಗಿದಾವೆ ಅಂತ ಹೇಳಿ. ಮತ್ತೆ 2 ದಿವಸದಲ್ಲೇ ಅದನ್ನ ವಾಪಸ್ ಪಡಿತಾರೆ. ಕಾರಣ ಏನು ಅಂತ ನಿಮ್ಗೆ ಗೊತ್ತಾಯ್ತಲ್ಲ. ನಮಿತಾ ಅವರು ಕೂಡ ಇಲ್ಲಿ ಅಲ್ಲಿ ಮಿಲಾಪಿ ಕುಸ್ತಿ ಅಂತಾನೆ ಹೇಳ್ಬೋದು. ನಮಿತಾ ಅವರು ಈಗ 1 ಲಕ್ಷ ಕೊಡ್ಬೇಕು, ಅವರ ಮೇಲೆ ದೂರು ಕೊಟ್ಟಿದ್ದ ಮಾರುತಿ ಪ್ರಸಾದ್ ಅವರು 61,646 ರೂಪಾಯಿ ಕೊಡಬೇಕು. ವೀಕ್ಷಕ ಪ್ರಭುಗಳು ಬಹಳ ಶಾಣೆ ಇದ್ದೀರಿ, ಇದು ಗೊತ್ತಾಗೇ ಆಗ್ತದೆ. ಕೊಟ್ಟಿದ್ಯಾಕೆ, ತಗೊಂಡಿದ್ಯಾಕೆ ನಿಮ್ಗೆ ಗೊತ್ತಾಯ್ತಲ್ಲ ಅಷ್ಟೇ. ಇಲ್ಲಿ 1/7/2024ಕ್ಕೆ ಒಂದು ಪತ್ರ ಬರೀತಾರೆ, ಜ್ಞಾಪನ ಪತ್ರ. ಅದು ಒಂದು ವಾರದೊಳಗೆ ಅಂತ ಹೇಳ್ತಾರೆ. ವೀಕ್ಷಕರೇ, ಇಲ್ಲಿ ಯಾವ ರೀತಿ ಆಲಸ್ಯತನ ಇರ್ತದೆ ನಿಮ್ಗೆ ಹೇಳ್ತೇನೆ. 1/7ಕ್ಕೆ ಪತ್ರ ಬರೆದು 7 ದಿವಸಗಳಂದ್ರೆ ಏನಾಗತ್ತೆ, 8/7/2024. ಇಲ್ಲಿ 18 ದಿವಸ, ಇಲ್ಲಿ 18ನೇ ತಾರೀಕಿಗೆ ಇಲ್ಲಿಂದ ಒಂದು ಪತ್ರ ಬರ್ತದೆ. ಅಂದ್ರೆ 7 ದಿವಸದ ಕಿಮ್ಮತ್ತೇ ಇಲ್ಲ, ಸಮಯದ ಕಿಮ್ಮತ್ತಿಲ್ಲ, ಸೀರಿಯಸ್ನೆಸ್ ಇಲ್ಲ ಇಲಾಖೆಯಲ್ಲಿ ಅನ್ನೋದಕ್ಕೆ ಈ ಡೇಟ್ಗಳನ್ನ ಒತ್ತಿ ಒತ್ತಿ ನಾನು ಹೇಳ್ತಾ ಇದ್ದೀನಿ. 1/7ಕ್ಕೆ ಒಂದು ವಾರದಾಗ ಅಂತಂದ್ರೆ 8ನೇ ತಾರೀಕಿಗೆ ನೀವು ಆಕ್ಷನ್ ತಗೊಳ್ರಿ ಅನ್ನಂಗೆ. ಪತ್ರ ಮೂಡ್ಲಿಕ್ಕೆ ಅದೇನು ಅಮೆರಿಕದಿಂದ ಬರೋದು, ಒಂದು ವಲಯದಿಂದ ಇನ್ನೊಂದು ವಲಯಕ್ಕೆ ಒಂದು ಪತ್ರ ಹೋಗ್ಲಿಕ್ಕೆ ಎಷ್ಟು ದಿವಸ ಆಗ್ತದೆ? ಅಲ್ಲಿ ಒಬ್ರನ್ನ ಗಾಡಿ ತಗೊಂಡು ಒಂದ್ 100 ರೂಪಾಯಿ ಪೆಟ್ರೋಲ್ ಹಾಕಿ ಕೊಡೋ ಅಂತಂದ್ರೆ 10 ನಿಮಿಷದಾಗ ಮುಟ್ಟಿ ಬಿಡ್ತವೆ, ಮೇಲಿರ್ತವೆ, ಅಲ್ಲಿ ವಾಟ್ಸಪ್ ಮಾಡ್ಬೋದು. ಇಲ್ಲಿ 18ನೇ ತಾರೀಕಿಗೆ ಆಮೆ ನಡಿಗೆಯಲ್ಲಿ ಸಾಹೇಬರು ಈ ಕೆಳಕಂಡ ಅಧಿಕಾರಿಗಳಿಂದ ವಸೂಲು ಮಾಡಿ ಒಂದು ವಾರದೊಳಗೆ ಅಂತೇಳಿ 18ನೇ ತಾರೀಕಿಗೆ ಬರ್ತಾರೆ. ಅಂದ್ರೆ 7 ದಿವಸದ ಕಿಮ್ಮತ್ತೇ ಇಲ್ಲ. ಹೇಳ್ತಾರಲ್ಲ, ವಾರದ ವಾರದ ಏನು ಇಲ್ಲ ಅಂತ ಹೇಳಿ ಆ ವಾರನ್ನದ ಮನೆ ಆಗ್ಬಿಟ್ಟಿದೆ. ಈ ಅಧಿಕಾರಿಗಳಿಂದ ರಿಕವರಿ ಮಾಡಿ ವರದಿ ಸಲ್ಲಿಸಬೇಕು 7 ದಿವಸದಾಗ ಅಂತೇಳಿ 18ನೇ ತಾರೀಕಿಗೆ ಬರೀತಾರೆ ಸ್ವಾಮಿ. 18ಕ್ಕೆ ಬರೆದ್ರೆ 24/7ಕ್ಕೆ ಏನ್ ಆಕ್ಷನ್ನು? ಯಾಕಂದ್ರೆ ಇಲ್ಲಿ ಯಾರು ಏನ್ ಹರ್ಕೊಂತಾರೆ, ಯಾರು ಏನ್ ಮಾಡ್ಕೊಂತಾರೆ, ಮುಂದೆ ರಿಕವರಿ ಆಗ್ತದೆ ಅನ್ನೋ ಒಂದು ಅರ್ಥದಲ್ಲಿ ಬಂದ್ಬಿಟ್ಟಿದೆ. ಇದು ನಮ್ಮ ಇಲಾಖೆಯ ದಿನಗಳ ಸಮಯದ ಸೀರಿಯಸ್ನೆಸ್ಸು. ಇದನ್ನ ಅರಣ್ಯ ಇಲಾಖೆಯ ಸಚಿವರೇನಿದಲ್ಲ ಈಶ್ವರ್ ಖಂಡ್ರೆ ಅವರು ಪರಾಂಬರಿಸಬೇಕು, ಹಾಗೆ ಅದ್ಭುತವಾದ PCCF ಸಾಹೇಬರು ಪರಾಂಬರಿಸಬೇಕು. ಯಾಕಂದ್ರೆ ಇಲ್ಲಿ ಏನ್ ನಡೀತದೆ, ಸೀರಿಯಸ್ನೆಸ್ ಏನಿದೆ, OMBUDSMAN ಬಗ್ಗೆ ಏನಿದೆ, ಸ್ವಲ್ಪ ZP ಅವರು ಕೂಡ ಒತ್ತಿ ಒತ್ತಿ ಕೇಳಬೇಕು. ಸರ್ಕಾರದ ಈ ಬೋಗಸ್ ಹಣ ಅಂತಂದ್ರೆ ಒಂದು ರೀತಿಯಿಂದ ಅಫಿಷಿಯಲ್ ಕಳ್ಳತನ ಇದು. ಪಾಪ 100 ರೂಪಾಯಿ ಹೊಡೆದವ್ರಿಗೆ ಪೊಲೀಸ್ನವರು ಒದ್ದು ಒದ್ದು ಒಳಗೆ ಹಾಕ್ತಾರೆ. ಇಲ್ಲಿ ಲಕ್ಷಗಟ್ಟಲೆ ತಿಂದವ್ರಿಗೆ ನೀವು ಏನ್ ಮಾಡ್ತಾ ಇದ್ದೀರಿ? ಅದು ಹಿಂಗ ತಿಂದ್ರೆ ನಡೀತದ? ಸರ್ಕಾರಿ ಇಲಾಖೆಯಲ್ಲಿ ಹೋಗಿ ತಿಂದ್ರೆ ನಡೀತದ?
ಈ ಪ್ರಶ್ನೆಗಳನ್ನ ನಿಮ್ಗೆ ಬಿಡ್ತೀನಿ, ನೀವೇ ಉತ್ತರ ಕೊಡಿ. ಅವರು ಪತ್ರ ಬರೀತಾರೆ OMBUDSMANನವರು. ಇವರು ಲೈಟ್ ಯಾಕೆ ತಗೊಳ್ತಾರೆ, ಇಷ್ಟೊಂದು ಲೈಟ್ ಆಗಿ ಯಾಕೆ ತಗೋತಾರೆ ಗೊತ್ತಿಲ್ಲ. ಕರ್ನಾಟಕ ಸರ್ಕಾರ ಜಿಲ್ಲಾ ಪಂಚಾಯತ್ ಚಿತ್ರದುರ್ಗ ಮಹಾತ್ಮ ಗಾಂಧಿ ನರೇಗಾ ಶಾಖೆಯವರು ಪತ್ರ ಬರೆದಿದ್ದು 1/7ಕ್ಕೆ. ಪತ್ರದ ಸಂಖ್ಯೆ ಸಮ್ ಜಿಲ್ಲಾ ಪಂಚಾಯತ್ ಅ ಬ್ರಾಕೆಟ್ನಲ್ಲಿ 9 ಮಗ ರ ಗ್ರಾಮ ಖಾತಿ ಯೋ, ಅಂದ್ರೆ ಇವು ಹೇಳ್ತಾರಲ್ಲ, ನಾವೊಂಥರ ಚೀನಿದವ್ರು ಚಿಂಗ್ ಚಾಂಗ್ ಅನ್ನಂಗಿರ್ತದೆ ಅದು, ಒತ್ತು ಒತ್ತು ಹೇಳ್ದಂಗೆ. CR ಅದ್ ಏನನ್ನ ಬಿಡ್ಲಿ, 2024-25 47648 ಇದು ಪತ್ರದ ಸಂಖ್ಯೆ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇದು ಅಲ್ಲಿ ಇಲ್ಲಿ ದಾಖಲೆಗಳು ಎಲ್ಲ ಕಳೆದು ಹೋಗ್ಬಿಡ್ತಾವ ಒಂದೊಂದ್ಸತಿ ಸರ್ಕಾರಿ ಇಲಾಖೆಯೊಳಗೆ. ಬೊಂಬ್ ಬೊಂಬ್ ಬುಷ್ ಅಂದ್ಬಿಟ್ರೆ ಸಾಕು, ಅದು ದಾಖಲೆ ಹೋಯ್ತು, ಫೈಲ ಹೋಯ್ತು. ಸಿಗ್ಲಾರ್ದ ಫೈಲ್ಗಳು ಯಾರ್ದೋ ಪ್ರೈವೇಟ್ ಏಜೆಂಟ್ರ ಮನೆಗೆ ಸಿಗ್ತವೆ. ಇದು ಸರ್ಕಾರಿಯ ಒಂಥರ ಜಾದು ಅಂತಾನೆ ಹೇಳ್ಬೋದು. 1/7ಕ್ಕೆ ಒಂದು ಜ್ಞಾಪನ ಪತ್ರ ಬರೀತಾರೆ. ವಿಷಯ ಹಿರಿಯೂರು ತಾಲೂಕು ಇಲ್ಲೇನಿದೆಲ್ಲ ಅಲ್ಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಭರಮಗಿರಿ ಗ್ರಾಮದಲ್ಲಿ ಬೋಗಸ್ ರಿಜಿಸ್ಟರ್, ಬೋಗಸ್ ಅಂತ ಇಷ್ಟು ಹೇಳಿದ್ಮೇಲೆ ಇನ್ನೆಂತದ್ ಬೇಕ್ರಿ? ಅದನ್ನ ಬೇಕಿದ್ರೆ ಎಲ್ಲೋ ಮಾರ್ಕರ್ ಪೆನ್ನಿಂದ ಹಾಕೊಳ್ರಿ. ರಿಜಿಸ್ಟರ್ ಸರ್ವೆ ನಂಬರ್ನಲ್ಲಿ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಲ್ಲಿ ಕಾಮಗಾರಿ ಬಿಲ್ಲನ್ನು ಅಕ್ರಮವಾಗಿ ಪಡೆದಿರುವ ಬಗ್ಗೆ ಉಲ್ಲೇಖ. ಇಲ್ಲಿ OMBUDSMAN ZP Chitradurga ಪತ್ರ ಸಂಖ್ಯೆ 3/23-24 33/2024 ಉಲ್ಲೇಖ, ವಿತ್ ರೆಫರೆನ್ಸ್ ಟು this ಅಂತ ಹೇಳಿ ಹಂಗಿದೆ. ಇದಾದ್ಮೇಲೆ ನಮಿತಕ್ಕ 1,02,742 ಕೊಟ್ರ. ನಾನು ಹಂಗಿಲ್ಲ, ನಾನು ಹಂಗಿಲ್ಲ, ನಾನು ಅವಳಲ್ಲ ಅಂತ ಹೇಳ್ಬಿಟ್ಟಿದ್ರಿ. ಪಾಪ ಇವ್ರು ಯಾಕೆ ನಿಮ್ಮನ್ನು ಹಿಂಗ್ ಮಾಡಿದ್ರೋ ಗೊತ್ತಿಲ್ಲ. ಈಗ ಮತ್ತೆ ಅದು ಆ ಡೆಲಿವರಿ ಪೀರಿಯಡ್ದು ಒಂದು ರಜೆ ಮುಗಿಸಿ ಚಿತ್ರದುರ್ಗದಿಂದ ಅಲ್ಲಿ ಬಂದಿದ್ದಾರೆ. ಈಗ ಹಿರಿಯೂರಿನಿಂದ ಅಲ್ಲಿ ಬಂದಿದ್ದಾರೆ. ಎಲ್ಲಿ ಬಂದಿದ್ದಾರೆ? ತುಮಕೂರಿಗೆ. ತುಮಕೂರಿನಲ್ಲಿ ಒಳ್ಳೆ ರೀತಿಯಿಂದ ಕೆಲಸ ಮಾಡ್ಕೊಂಡು ಹೋಗಿ, ಇದು ನಮ್ಮ ಸಜೆಷನ್. ಯಾಕಂದ್ರೆ ನಾವು ನೀವು ಹೇಳಿದ್ದನ್ನ ನಂಬಿಟ್ಟಿದ್ವಿ, ನಾನೇನು ಅಲ್ಲ, ನಾನು ಹಂಗಿಲ್ಲ ಅಂತ ಹೇಳಿದ್ರಲ್ಲ, ನಾವು ಪಾಪ ಯಾರೋ ಒಬ್ರು ಹಿಂದೆ ಬೆನ್ನತ್ತಿದ್ದಾರೆ ಅಂತ ಹೇಳಿ. ಹಿರಿಯೂರು ತಿಮ್ಮಯ್ಯನವರು ಇವರ ಹಿಂದೆ ಬೆನ್ನತ್ತಿದ್ದು ತಪ್ಪೇನು ಇಲ್ಲ. ಯಾಕಂದ್ರೆ ಅವ್ರು ಇನ್ನೂ ಅವರು ಕೂಡ ನರೇಗಾ ಕಾಮಗಾರಿ 79,000 ಸಸಿಗಳು ತಿಂದಿದ್ದಾರೆ ಅಂತ ಹೇಳಿ ಇನ್ನೂ ಬೆನ್ನ ಹತ್ತಿದ್ದಾರೆ. ಅದು ಕೂಡ ಬರುತ್ತೆ. ಯಾಕಂದ್ರೆ ಇಲ್ಲಿ ಒಂದಾಯ್ತು ಅಂದ್ರೆ ಎರಡನೇದ್ದು ಏನ್ರಿ? ಹಾಗೆ ಮಾರುತಿ ಪ್ರಸಾದ್ ಸರ್, ನೀವು ಫೋನೇ ಎತ್ತಂಗಿಲ್ಲ ಗೊತ್ತದೆ, ಅಟ್ಲೀಸ್ಟ್ ಇದನ್ನ ನೀವು ನೋಡೇ ನೋಡ್ತೀರಿ, ಯಾಕಂದ್ರೆ ನಿಮ್ಮವರೆಗೂ ಇದು ತಲುಪ್ತದೆ. ನೀವು ಬಹಳ ಒಳ್ಳೆಯವರು. ಅದಕ್ಕೆ 61,646 ರೂಪಾಯಿ ಸರ್ಕಾರಕ್ಕೆ ವಾಪಸ್ ಕೊಟ್ಬಿಡಿಪ್ಪ. ಯಾಕಂದ್ರೆ ನಿಮ್ಮಂಥವ್ರು ಒಳ್ಳೆಯವರಿಲ್ಲ, ನೀವು ಕೊಡ್ಲೇಬೇಕು. ಅಕ್ಕ ನೀನು ಕೊಟ್ಬಿಡಕ್ಕ 1,02,000 ರೂಪಾಯಿ ಇದನ್ನ ಕೊಟ್ಬಿಡ್ರಿ, ಮುಕ್ತಾಯ ಆಗ್ಬಿಡ್ತದೆ. ಕಂಪ್ಯೂಟರ್ ಆಪರೇಟರ್, ಕಂಪ್ಯೂಟರ್ ಗಿಂಪ್ಯೂಟರ್ ಎಲ್ಲ ಸ್ವಲ್ಪ ಒರೆಸಿ ನೀವೊಂದು 41,097 ರೂಪಾಯಿ ಕೊಡ್ರಿ. ಒಟ್ಟಾರೆ ಒಂದ್ 2-3 ಲಕ್ಷ ರೂಪಾಯಿ ಏನ್ ಗುಳುಂ ಸ್ವಾಹ ಮಾಡಿದಿರಲ್ಲ ಅದು ವಾಪಸ್ ಬರ್ಲಿ ಅಂತ ಹೇಳ್ತಾ, ಈಗ ನಮಿತಾ ಅವರು ಈ ಮುಂಚೆ ಹಿರಿಯೂರು ತಿಮ್ಮಣ್ಣವರ ತನಿಖೆನಲ್ಲಿ ಯಾವ ರೀತಿ ನಾವು ಒಂದು ಕ್ರಮ ಕೊಟ್ಟಿದ್ವಿ, ಈಗ ಅದನ್ನ ಸೂಕ್ತ ಸಮಯ ಅಂತ ಹೇಳಿ ನಿಮ್ಗೆ ತೋರಿಸ್ತೀನಿ. ಅದನ್ನ ನಾವು ಕಂಟಿನ್ಯೂ ಮಾಡ್ತೇವೆ. ನಿಮ್ಮ ಹಿಂದೆ ನಾವು ಬೆನ್ನು ಹತ್ತುತ್ತೇವೆ. ನಮಸ್ಕಾರ.
ಹೇಳೋರಿಲ್ಲ ಕೇಳೋರಿಲ್ಲ ನನ್ನೋರೆಂಬ ಪ್ರೀತಿ ಇಲ್ಲ, ಬಂಧು ಇಲ್ಲ ಬಳಗ ಇಲ್ಲ ಹಣದ ಮುಂದೆ, ನೀತಿ ರೀತಿ ಒಂದು ಇಲ್ಲ ಹಣದ ಮುಂದೆ. ಹೇಳೋರಿಲ್ಲ ಕೇಳೋರಿಲ್ಲ ನನ್ನೋರೆಂಬ ಪ್ರೀತಿ ಇಲ್ಲ, ಬಂಧು ಇಲ್ಲ ಬಳಗ ಇಲ್ಲ ಹಣದ ಮುಂದೆ, ನೀತಿ ರೀತಿ ಒಂದು ಇಲ್ಲ ಹಣದ ಮುಂದೆ. ಸತ್ತಿದೆ ಸತ್ಯ ಕದನವೇ ನಿತ್ಯ, ಸತ್ತಿದೆ ಸತ್ಯ ಕದನವೇ ನಿತ್ಯ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.